ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. Eshavasyam ಚಾನೆಲ್ನ ವೀಕ್ಷಕ ಬಾಂಧವರಿಗೆ ಶುಭವನ್ನು ಹಾರೈಸುತ್ತಾ ಇಪ್ಪತ್ತು ಇಪ್ಪತ್ತ ಐದನೆಯ ಇಸ್ವಿಯ ಮಾರ್ಚ್ ತಿಂಗಳಿನ ಮಾಸ ಭವಿಷ್ಯವನ್ನು ವಿಮರ್ಶೆಯನ್ನು ಮಾಡೋಣ. ರಾಶಿ ಮೀನರಾಶಿ. ಮೀನರಾಶಿಯವರ ಗುಣಲಕ್ಷಣ ಒಂದಕ್ಕಿಂತ ಅಧಿಕವಾಗಿರ್ತಕ್ಕಂತಹ ವಿದ್ಯಾಭ್ಯಾಸಗಳನ್ನು ಮಾಡಿ ಡಿಗ್ರಿಯನ್ನು ಹೊಂದಿರತಕ್ಕಂಥವರು, ಅತಿ ಬುದ್ಧಿವಂತರು, ಅತಿ ವಾಗ್ಮಿಗಳು ಆಗಿರ್ತಕ್ಕಂತಹ ಮೀನರಾಶಿಯವರಿಗೆ ಈ ಮಾಸದ ರಾಶಿ ಭವಿಷ್ಯ ಈ ರೀತಿಯಾಗಿ ಇರುತ್ತೆ. ಮೀನರಾಶಿಯವರಿಗೆ ಶುಕ್ರಗ್ರಹನು ಒಂದು ಉಚ್ಚನಾಗಿ ಮೀನರಾಶಿಯಲ್ಲಿಯೇ ಇರುವುದರಿಂದ ಅವನು ಒಳ್ಳೆಯದನ್ನು ಮಾಡ್ತಾನೆ, ಇತ ಇತರ ಗ್ರಹಗಳು ಸ್ವಲ್ಪ ಕೆಟ್ಟದ್ದನ್ನೇ ಮಾಡ್ತಾರೆ ಅಂಥೇಳಿ ನಾವು ಮೇಲ್ನೋಟದಲ್ಲಿ ತಿಳ್ಕೊಳ್ಬಹುದಾಗಿದೆ. ಆದರೂ ಗ್ರಹಗತಿಯ ಮೇಲೆಗೆ ವಿಮರ್ಶೆಯನ್ನು ಮಾಡೋಣ. ವ್ಯಯಸ್ಥಾನದಲ್ಲಿ ಅಂದರೆ ಮೀನರಾಶಿಯಿಂದ ಕುಂಭರಾಶಿಯಲ್ಲಿ ಇರತಕ್ಕಂತಹ ರವಿಯು ಆರೋಗ್ಯವನ್ನು ಹದಗೆಡಿಸುತ್ತಾನೆ. ಆರೋಗ್ಯಕ್ಕಾಗಿ ಅಲೆದಾಟಗಳನ್ನು ಕೂಡ ತಿಳಿಸುತ್ತಾನೆ. ಅತಿ ಆಯಾಸಕರವಾದ ಪ್ರಯಾಣ, ಪ್ರಯಾಣದಿಂದ ಆಹಾರ ವ್ಯತ್ಯಯ, ಆಹಾರ ವ್ಯತ್ಯಯದಿಂದ ಅನಾರೋಗ್ಯ, ಅನಾರೋಗ್ಯದಿಂದ ಧನ ವ್ಯತ್ಯಯವನ್ನು ಕೂಡ ತಿಳಿಸಿಕೊಡ್ತಾನೆ. ಅದೇ ರವಿಗ್ರಹನು ದೇಹಭಾವವಾಗಿರ್ತಕ್ಕಂತಹ ಮೀನರಾಶಿಯಲ್ಲಿ ಬಂದಾಗ ರವಿಯು ಪಾಪಗ್ರಹನಾದ್ದರಿಂದ ಅನಾರೋಗ್ಯವು ಮುಂದುವರಿಯತಕ್ಕಂತಹ ಲಕ್ಷಣವನ್ನು ಕೂಡ ನಾವು ನೋಡಬಹುದಾಗಿದೆ. ಅದೇ ರೀತಿಯಾಗಿ ನಾಲ್ಕನೆಯ ಭಾವದಲ್ಲಿ ಇರತಕ್ಕಂತಹ ಕುಜನು ವಿವಾಹ ಸಂಬಂಧಿಯಾಗಿರ್ತಕ್ಕಂತಹ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಗತಿಯನ್ನು, ತಿಂಗಳ ಅಂತ್ಯಭಾಗದಲ್ಲಿ ಸ್ವಲ್ಪ ಮಟ್ಟಿಗೆ ವಿಘ್ನಗಳನ್ನು ಕೂಡ ತೋರಿಸಿಕೊಡ್ತಾನೆ. ಸ್ತ್ರೀಯರಿಗೆ ಕುಜದೋಷ ಇರುವುದರಿಂದ ವಿವಾಹ ವಿಳಂಬತೆಯನ್ನು ತೋರಿಸಿಕೊಡ್ತಾನೆ. ಹಾಗೆ ಭೂ ಸಂಬಂಧಿ ವ್ಯಾಪಾರ ಕೃಷಿಕರಿಗೂ ಕೂಡ ಅಧಿಕವಾದ ಲಾಭ ಅಲ್ಲದಿದ್ದರೂ ಸ್ವಲ್ಪ ಮಟ್ಟಿಗೆ ಲಾಭವನ್ನು ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಅದೇ ಮೀನರಾಶಿಯಿಂದ ಮೂ ಜನ್ಮಭಾವದಲ್ಲಿ ದೇಹಭಾವದಲ್ಲಿ ಇರತಕ್ಕಂತಹ ಬುಧನು ಶುಕ್ರ ಮತ್ತು ರಾಹು ಸಂಯೋಗ ಹೊಂದಿದ್ದರಿಂದ ವಿದ್ಯಾರ್ಥಿಗಳಿಗೆ ಮಾಡುವ ವಿದ್ಯಾಕ್ಷೇತ್ರದಲ್ಲಿ ಉತ್ತಮ ಸ್ಥಾನಮಾನಾದಿಗಳನ್ನು ಹಾಗೂ ವಿದ್ಯಾಕ್ಷೇತ್ರದಲ್ಲಿ ಯಾರೆಲ್ಲ ಕೆಲಸಗಳನ್ನು ಮಾಡ್ತಾರೋ ಅವರಿಗೆ ಮುಂದಿನ ದಿವಸಗಳಲ್ಲಿ ಉತ್ತಮ ಪ್ರಗತಿಯನ್ನು, ಆದಾಯವನ್ನು ಕೂಡ ತೋರಿಸಿಕೊಡ್ತಾನೆ. ಆದರೆ ರಾಹುಗ್ರಹನೊಂದಿಗೆ ಇರತಕ್ಕಂತಹ ಬುಧನು ಮಕ್ಕಳ ಬುದ್ಧಿ ಬೇರೆ ಕಡೆ ಹೋಗುವಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ಮಕ್ಕಳ ಬಗ್ಗೆ ನಾವು ಕಾಳಜಿ ವಹಿಸುವುದು ಅತಿ ಅಗತ್ಯವಾಗಿರುತ್ತದೆ. ಅದೇ ರೀತಿಯಾಗಿ ತೃತೀಯ ಭಾವದಲ್ಲಿ ಅಂದರೆ ಭಾತೃಭಾವದಲ್ಲಿ ಇರತಕ್ಕಂತಹ ಗುರುವು ವೃಷಭ ರಾಶಿಯಲ್ಲಿ ಇರುವುದರಿಂದ ಶತ್ರುವಿನ ಮನೆ ಅಂದರೆ ಶುಕ್ರನ ಮನೆ ಆದ್ದರಿಂದ ತಟಸ್ಥ ಭಾವವನ್ನು ಹೊಂದಿರುತ್ತಾನೆ. ಹಾಗಾಗಿ ಗುರುಬಲ ಸಿದ್ಧಿಗೋಸ್ಕರವಾಗಿ ಗುರುಗಳ ಆರಾಧನೆಯನ್ನು ಮಾಡುವಂತಹದ್ದು, ಮಂತ್ರಾಲಯ, ದತ್ತಾತ್ರೇಯ ಟೆಂಪಲ್ಗಳನ್ನು ಸಂದರ್ಶಿಸುವುದು ಬಹಳ ಉತ್ತಮ. ಅದೇ ರೀತಿಯಾಗಿ ಜನ್ಮಭಾವ ತನುಭಾವದಲ್ಲಿ ದೇಹಭಾವದಲ್ಲಿ ಇರತಕ್ಕಂತಹ ಶುಕ್ರನು ಅತಿ ಶುಭಕರವಾಗಿರ್ತಕ್ಕಂತಹ ಫಲಗಳನ್ನು ಕೊಡತಕ್ಕವನಾಗಿದ್ದಾನೆ. ಯಾಕೆಂದರೆ ಮೀನರಾಶಿಯು ಶುಕ್ರಗ್ರಹನಿಗೆ ಉಚ್ಚಸ್ಥಾನ, ಆದ್ದರಿಂದ ವಜ್ರ ವೈಡೂರ್ಯದ ಆಗಮನ, ಬಂಗಾರ ಕೊಂಡುಕೊಳ್ಳುವಿಕೆ ಹಾಗೂ ಬಂಗಾರ ವ್ಯಾಪಾರಿಗಳಿಗೆ ಅಧಿಕವಾದ ಲಾಭವನ್ನು ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಶನೈಶ್ಚರನು ದ್ವಾದಶ ಭಾವವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ ಇರುವುದರಿಂದ ಯಥಾ ಪ್ರಕಾರವಾಗಿ ಮೀನರಾಶಿಯವರಿಗೆ ಏಳುವರೆ ಶನಿಯು ದೋಷವು ಮುಂದುವರಿಯುತ್ತೆ. ಹಾಗಾಗಿ ಶುಕ್ರಗ್ರಹನಿಂದ ಏನು ಆದಾಯವಾಗಿರುತ್ತೋ ಅಧಿಕವಾಗಿರ್ತಕ್ಕಂತಹ ಖರ್ಚು ವೆಚ್ಚಗಳನ್ನು ಕೂಡ ಶನೈಶ್ಚರನು ತೋರಿಸಿಕೊಡ್ತಾನೆ. ಹಾಗಾಗಿ ಶನೈಶ್ಚರನಿಂದ ಸೂಚಿಸಲ್ಪಡುವ ಶನಿ ದೋಷ ಪೀಡಾ ಪರಿಹಾರಕ್ಕಾಗಿ ಶನೈಶ್ಚರ ದೇವಸ್ಥಾನ ಸಂದರ್ಶುವಿಕೆ, ಎಳ್ಳಿನಿಂದ ದೀಪ ಹಚ್ಚುವಿಕೆ, ಅನುಕೂಲವಾದರೆ ಏಳುವರೆ ಶನಿಯ ದೋಷ ಪೀಡಾ ಪರಿಹಾರಕ್ಕೆ ಶನಿ ಶಾಂತಿ ಮಾಡುವುದು ಬಹಳ ಉತ್ತಮ. ತನುಭಾವ ದೇಹಭಾವದಲ್ಲಿ ಇರತಕ್ಕಂತಹ ರಾಹು ಸಂತಾನ ಚಿಂತೆಯನ್ನು, ಹಾರ್ಮೋನು ವ್ಯತ್ಯಯಗಳನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ರೀತಿಯಾಗಿ ಷೇರು ಮಾರ್ಕೆಟಿನಲ್ಲಿ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಹಾಗಾಗಿ ನೀವು ರಾಹುವಿನ ದೋಷ ಪೀಡಾ ಪರಿಹಾರಕ್ಕಾಗಿ, ಅದೇ ರೀತಿಯಾಗಿ ಸಮಸಪ್ತಕದಲ್ಲಿರ್ತಕ್ಕಂತಹ ಕೇತುವು ಕೂಡ ಸಂತಾನಕಾರಕ. ಆದ್ದರಿಂದ ರಾಹು ಮತ್ತು ಕೇತುವಿನಿಂದ ಸರ್ಪದೋಷಗಳನ್ನು ನಾವು ವೀಕ್ಷಿಸಬಹುದು. ಹಾಗಾಗಿ ಸರ್ಪದೋಷಗಳ ಪರಿಹಾರಕ್ಕಾಗಿ ಆಶ್ಲೇಷ ಬಲಿದಾನಾದಿಗಳನ್ನು ಮಾಡುವುದು ಬಹಳ ಉತ್ತಮ. ಸಮಸಪ್ತಕದಲ್ಲಿರ್ತಕ್ಕಂತಹ ಕೇತುವು ಕ್ರೀಡಾಲೋಕದಲ್ಲಿ ಅಪಜಯಗಳನ್ನು, ಕೀರ್ತಿ ಯಶಸ್ಸು ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಈ ರೀತಿಯ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಎಲ್ಲ ರೀತಿಯ ದುರಿತಗಳು ಕೂಡ ನಿವಾರಣೆಯಾಗಿ ನಿಮಗೆ ಮನಸ್ಥೈರ್ಯತ, ಧೈರ್ಯತ, ಸಿದ್ಧಿಯ ಮೂಲಕ ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರದಲ್ಲಿ ಅಭಿವೃದ್ಧಿಯನ್ನು ನವಗ್ರಹ ದೇವತೆಗಳು ತಂದುಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.